ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿಲ್ಲಿ ಒಂದು ಪ್ರಿನ್ಸಸ್ ಕಟ್ಟಿಂಗ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಮೈನ್ ಕ್ಲಾತು, ಇದು ಲೈನಿಂಗು. ಈ ಲೈನಿಂಗ್ ಫಸ್ಟು ಇದರಲ್ಲಿ ಕಟ್ ಮಾಡಬೇಕು. ಹಾಗಾಗಿ ನಾನು ಇದನ್ನು ಯಾವ ರೀತಿ ಕಟ್ ಮಾಡಬೇಕು, ಮೆಷರ್ಮೆಂಟ್ ತೊಗೋಬೇಕು ಅಂತ ಹೇಳಿ ತೋರಿಸ್ಕೊಡ್ತಾ ಇರೋದು. ಈಗ ನಾನು ಇದನ್ನು ಲೈನಿಂಗ್ ಕ್ಲಾತ್ನ ಫಸ್ಟಿಗೆ ಐರನ್ ಹಾಕ್ಕೊಂಡು ಇಟ್ಕೋಬೇಕು. ಯಾವಾಗಲೂ ಐರನ್ ಹಾಕಿದರೆ ನಮಗೆ ಮೆಷರ್ಮೆಂಟ್ ಮಾಡೋದಕ್ಕೆ ತುಂಬ ನೀಟಾಗಿ ಬರುತ್ತೆ. ಅದಕ್ಕೆ ಈಗ ನಾನಿದು ಓಪನ್ ಇದೆ, ಫ್ರಂಟ್ ಹುಕ್ ಇರೋದು, ಹಾಗಾಗಿ ಇದನ್ನು ಓಪನ್ ಇರೋದನ್ನ ಪ್ರಿನ್ಸಸ್ ಕಟ್ಟಿಗೆ ಕೂಡ ನಾನು ಇದೇ ರೀತಿ ಇಟ್ಕೊಂಡಿದ್ದೀನಿ. ಅವ್ರದ್ದು ಮೆಷರ್ಮೆಂಟ್ ಬಂದು 34 ಇಂಚಸ್ಸು. ಹಾಗಾಗಿ 34 ಇಂಚಸ್ದು ಪ್ರಿನ್ಸಸ್ ಕಟ್ಟಿಗೆ ಎಷ್ಟು ಡಾಟ್ನ ಹಿಡಿಬೇಕು, ಎಷ್ಟು ಡಾಟಿಗೆ ಮಾರ್ಕ್ ಹಾಕೋಬೇಕು ಅಂತ ಹೇಳಿ ಮೊದಲಿಗೆ ನಾನು ಇದನ್ನು ಎಡ್ಜಸ್ ಏನಿದೆ ಈ ಎಡ್ಜಸ್ಸಿಗೆ ಸ್ಟ್ರೈಟ್ ಲೈನ್ ಹಾಕೋಬೇಕು, ಅದನ್ನು ಹಾಕೋತಾ ಇದ್ದೀನಿ. ಈ ಎಡ್ಜಸ್ನು ಕೂಡ ಮಾರ್ಕ್ ಹಾಕಿ ತೆಕ್ಕೋಬೇಕು. ಈಗ ನನಗೆ ಅವ್ರದ್ದು ಫ್ರಂಟ್ ಬಂದು 14 ಇಂಚಿದೆ. ಈ 14 ಇಂಚಿಗೆ 16.5 ಇಂಚಸ್ನ ನಾನು ಸೇರಿಸಿ 2.5 ಇಂಚಸ್ನ ಸೇರಿಸಿ ಇಟ್ಕೋತಾ ಇದ್ದೀನಿ. 16.5 ಇಂಚಸ್. ಅವ್ರಿಗೆ ಬ್ರಾಡ್ ಬಂದು 2 ಇಂಚಸ್ನ ಇಟ್ಕೋತಾ ಇದ್ದೀನಿ, ಯಾಕಂದರೆ ಬ್ಯಾಕಲ್ಲಿ ಕ್ಲೋಸ್ ನೆಕ್ಕು, ಹಾಗಾಗಿ 2 ಇಂಚಸ್ನ ಇಟ್ಕೋತಾ ಇದ್ದೀನಿ. ಡೀಪು 7.5 ಇದೆ. 7.5ಗೆ 2.75 ಇಂಚಸ್ಸು ಬ್ರಾಡ್ ಇಟ್ಕೋಬೇಕು. ಅವರಿಗೆ ಶೋಲ್ಡರು 2.5 ಬೇಕು, ಹಾಗಾಗಿ 3.25 ಇಂಚಸ್ ಇಟ್ಕೋತಾ ಇದ್ದೀನಿ. ಮುಕ್ಕಾಲು ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕು. ಅವ್ರ ಆರ್ಮೋನ್ಸ್ ಲೆಂತು 5.25 ಇಂಚಸ್ ಬರುತ್ತೆ. 34 ಇಂಚಸ್ಸಿಗೆಲ್ಲ ಒಂದು 5.25, 5, 5.5 ಅಷ್ಟೇ ಬರುತ್ತೆ. ಈಗ ಇಲ್ಲಿಗೆ ಸ್ಟ್ರೈಟ್ ಲೈನ ಹಾಕೋಬೇಕು. 34 ಇಂಚಸ್ಸಿಗೆ 4 ಭಾಗ ಮಾಡಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. 8.5.1 ಪಾಯಿಂಟ್ ಬರುತ್ತೆ. ಇವರ ಬ್ರಾಡಿಗೆ 3.75 ಇಂಚಸ್ ಸಾಕು ಇದು ಶೇಪಿಗೆ.
ಇದೇ 8.5ನ ಇಲ್ಲೂ ಕೂಡ ಸ್ಟ್ರೈಟಾಗಿ ಮಾರ್ಕ್ ಹಾಕೋಬೇಕು. ಸ್ಟ್ರೈಟಾಗಿ ಮಾರ್ಕ್ ಹಾಕಿದ ಮೇಲೆ 8.5 ಇಂಚಸ್ಸಿಂದ ಡಿವೈಡ್ ಮಾಡಿದ್ರೆ 4.25 ಇಂಚಸ್ ಬರುತ್ತೆ. ಈ 4.25 ಇಂಚಸ್ಗೆ ಸೆಂಟ್ರಿಗೆ ಮಾರ್ಕ್ ಮಾಡ್ಕೋಬೇಕು. ಅವ್ರದ್ದು ಮೇಯ್ನ್ ಡಾಟಿಂದ ಸೆಂಟ್ರು ಮಾಡ್ಕೊಳ್ಳೋದಾದರೆ ನಾರ್ಮಲ್ ಕಪ್ಸ್ ಆದರೆ 10.5 ಬರೋದು, ಇವಾಗ ಅವ್ರಿಗೆ 11.5 ಇಂಚಸ್ಸು ಲೆಂತ್ ಬರುತ್ತೆ. ಪ್ರಿನ್ಸಸ್ ಕಟ್ಟಿಗೆ ಮಾತ್ರ ಈ ರೀತಿ ಆಗೋದು, ನಾರ್ಮಲ್ ಬ್ಲೌಸಿಗೆ ನಾರ್ಮಲ್ ಆಗಿರುತ್ತೆ. ಇವಾಗ ಇದಕ್ಕೆ ಸ್ಟ್ರೈಟ್ ಲೈನ್ ಹಾಕೋಬೇಕು. ಇಲ್ಲಿಗೆ 3 ಇಂಚಸ್ನ ಇಟ್ಕೋತಾ ಇದ್ದೀನಿ ಕ್ರಾಸಿಗೆ. ಮ್ಯಾಕ್ಸಿಮಮ್ 4 ಇಂಚಸ್ಸು ಬಿಡಬೇಕಾಗತ್ತೆ. ಈ ಕಡೆಯಿಂದ ಇಲ್ಲಿಗೆ 1 ಇಂಚಸ್ಸು ಶೇಪ್ ತಗೋಬೇಕು. ಸ್ಟ್ರೈಟ್ ಬರಬಾರ್ದು ಅಂದರೆ ಇದು ಸ್ಟ್ರೈಟ್ ಆಗುತ್ತೆ, ಸೊ ಸ್ಟ್ರೈಟ್ ಇರಬಾರ್ದು.
ಇದಿಷ್ಟು ಪಾಯಿಂಟು ಬೇಸಾಗಿ ಕಟಿಂಗ್ ಮಾಡಬೇಕು. ಇದಿಷ್ಟು ಪಾಯಿಂಟು ಹಾಗೆ ಬೇಸಾಗಿ ಕಟಿಂಗ್ ಮಾಡಬೇಕು.
ಇದಿಷ್ಟು ಫ್ರಂಟ್ ಪಾರ್ಟು. ಇದನ್ನು ಕಲಿಯುವಂಥವ್ರಿಗೆ ಶೇರ್ ಮಾಡಿ. Thank you.